ನಮಸ್ಕಾರ ವೀಕ್ಷಕರೇ, Voice of Chittapur News YouTube ಚಾನೆಲ್ನಲ್ಲಿ ಸ್ವಾಗತ. ಚಿತ್ತಾಪುರ ಪಟ್ಟಣದಲ್ಲಿ ನಲವತ್ತೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ರಸ್ತೆ ಡಾಂಬರೀಕರಣ ಕಾಮಗಾರಿಗೆ ಪುರಸಭೆ ಅಧ್ಯಕ್ಷೆ ಅನ್ನಪೂರ್ಣ ನಾಗಪ್ಪ ಕಲ್ಲಾಕ್ ಚಾಲನೆ ನೀಡಿದರು. ಈ ಕಾಮಗಾರಿಯು ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿ ಕೆಕೆಆರ್ಡಿಬಿ ಅನುದಾನದಡಿ ಹಾಗೂ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆ ಪಿಎಂಜಿಎಸ್ವೈ ಇಲಾಖೆಯಿಂದ ಕೈಗೊಳ್ಳಲಾಗಿದೆ. ಪಟ್ಟಣದ ರೈಲ್ವೆ ಸ್ಟೇಷನ್ನಿಂದ ರಾಘವೇಂದ್ರ ಹೋಟೆಲ್ ವರೆಗೆ ಹಾಗೂ ಪುರಸಭೆಯಿಂದ ತಹಸೀಲ್ ಕಚೇರಿಯವರೆಗೆ ಡಾಂಬರೀಕರಣ ರಸ್ತೆ ನಿರ್ಮಾಣವಾಗಲಿದೆ. ಈ ಸಂದರ್ಭದಲ್ಲಿ ಪುರಸಭೆ ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯ ಚಂದ್ರಶೇಖರ್ ಕಾಶಿ, ಸ್ಥಾಯಿ ಸಮಿತಿ ಅಧ್ಯಕ್ಷ ಜಗದೀಶ್ ಚವ್ಹಾಣ್, ಸದಸ್ಯೆ ಸುಮಂಗಲಾ ಸಣ್ಣೂರ್ಕರ್, ಮುಖಂಡರಾದ ನಾಗಪ್ಪ ಕಲ್ಲಾಕ್, ನಜೀರ್ ಅಡ್ಕಿ, ಶರಣಪ್ಪ ಕೋರ್ವಾರ್, ಸಾಬು ಸಣ್ಣೂರ್ಕರ್ ಹಾಗೂ ಪಿಎಂಜಿಎಸ್ವೈ ಇಲಾಖೆಯ ಜೆಇಗಳಾದ ಶ್ಯಾಮ್ ಬಿರಾದರ್, ಕಿರಣ್ ಸಿಂಗ್, ನಾಗರಾಜ್ ಅಂಬರೀಶ್ ಸೇರಿದಂತೆ ಹಲವರು ಹಾಜರಿದ್ದರು.